ಅಣ್ಣಂದ್ರೆ, ಯಾರನ್ನ ಆರಿಸ್ಬೇಕು ಅಂತ ಯೋಚ್ಸುದ್ರಾ?
ಯೋಚ್ಸೋದೇನಿದೆ, ಯಾರು ಗಟ್ಟಿಮುಟ್ಟು ಮತ್ತು ನಂಬಿಕಸ್ಥರಿದ್ದಾರೋ ಅವರನ್ನೇ.
ಎಲ್ಲರ ಬೆಳವಣಿಗೆ ಮತ್ತು ಪ್ರಗತಿಯ ಬಗ್ಗೆ ಯೋಚಿಸ್ತಾರೋ.
ಯಾರು ಅನವಶ್ಯಕ ಖರ್ಚು ಮಾಡದೆ ಪ್ರತಿ ಕ್ಷಣ ಎಲ್ಲರ ಜೊತೆ ನಿಲ್ತಾರೋ ಅವ್ರನ್ನ.
ಹಾಗಾದ್ರೆ ಅವನನ್ನೇ ಆರಿಸ್ಬೇಕು. ಯಾರನ್ನು?
ಯಾರನ್ನು?
ಅರೇ, ಗತ್ತಿನಿಂದ ಈ ಕಡೆ ಬರ್ತಾನಲ್ವಾ, ಅವನೇ.
ಇಷ್ಟೆಲ್ಲ ಗುಣಗಳು ಯಾವುದೇ ಮನುಷ್ಯನಲ್ಲಿ ಸಿಗದೇ ಇರಬಹುದು. ಆದ್ರೆ ಟ್ರ್ಯಾಕ್ಸ್ಟರ್ನಲ್ಲಿ ಖಂಡಿತ ದೊರೆಯುತ್ತೆ. ಏಕೆಂದರೆ ಇದಾಗಿದೆ ಗಟ್ಟಿಮುಟ್ಟು ಮತ್ತು ವಿಶ್ವಾಸಾರ್ಹ. ಕಡಿಮೆ ಡೀಸೆಲ್ ಬಳಸಿ ಮತ್ತು ದೀರ್ಘ ಸರ್ವಿಸ್ ಇಂಟರ್ವಲ್ನೊಂದಿಗೆ ಮನೆಯ ಸಂಪತ್ತನ್ನು ಹೆಚ್ಚಿಸುವಂತಹದ್ದು. ಮತ್ತು ಪ್ರತಿ ಋತುವಿನಲ್ಲೂ ಹಾಗೂ ಪ್ರತಿಯೊಂದು ರೀತಿಯ ಭೂಮಿಯಲ್ಲೂ ರೈತನ ಪ್ರಗತಿ ಮತ್ತು ಸಮೃದ್ಧಿಯಲ್ಲಿ ಜೊತೆ ನೀಡುತ್ತೆ. ಬೇಕಿದ್ದರೆ ಅನೇಕ ಗುಣಗಳಿರುವ ಸೂಪರ್ ಸ್ಟಾರ್ ಮನೆಗೆ ತನ್ನಿ ಕೇವಲ ಟ್ರ್ಯಾಕ್ಸ್ಟಾರ್.